ಹನುಮನಾಳದಲ್ಲಿ ಹತ್ತೊಂಬತ್ತು ನೂರ ತೊಂಬತ್ತೈದು ಹಾಗೂ ತೊಂಬತ್ತಾರನೇ ಸಾಲಿನ ವಿದ್ಯಾರ್ಥಿಗಳಿಂದ ಸ್ನೇಹ ಸಮ್ಮಿಲನ ಹಾಗೂ ಗುರುವಂದನಾ ಕಾರ್ಯಕ್ರಮ ಯಶಸ್ವಿಯಾಗಿ ಜರುಗಿತು. ಕುಷ್ಟಗಿ ತಾಲೂಕಿನ ಹನುಮನಾಳ ಗ್ರಾಮದ ಸರ್ಕಾರಿ ಮತ್ತು ಪ್ರೌಢಶಾಲೆಯಲ್ಲಿ ಹತ್ತೊಂಬತ್ತು ನೂರ ತೊಂಬತ್ತೈದು ಹಾಗೂ ತೊಂಬತ್ತಾರನೇ ಸಾಲಿನ ಹಳೆಯ ವಿದ್ಯಾರ್ಥಿಗಳಿಂದ ಸ್ನೇಹ ಸಮ್ಮಿಲನ ಹಾಗೂ ಗುರುವಂದನಾ ಕಾರ್ಯಕ್ರಮ ಅದ್ದೂರಿಯಾಗಿ ಜರುಗಿತು. ಗುರುವಂದನಾ ಕಾರ್ಯಕ್ರಮವನ್ನು ವೇದಿಕೆಯಲ್ಲಿ ಉಪಸ್ಥಿತರಿದ್ದ ಗುರುಗಳು ಜ್ಯೋತಿ ಬೆಳಗಿಸುವ ಮುಖಾಂತರ ಉದ್ಘಾಟಿಸಿದರು. ಈ ಕಾರ್ಯಕ್ರಮದ ಅಧ್ಯಕ್ಷ ಸ್ಥಾನವನ್ನು ಕೆಬಿ ತಳವಾರ್ ಸರ್ ವಹಿಸಿದ್ರು. ಕಾರ್ಯಕ್ರಮದ ಉದ್ಘಾಟಕರಾಗಿ ಹೆಚ್ಚು ರಾಜಣ್ಣ ಸರ್, ಅತಿಥಿಗಳು M B Balreddy sir, T H Kerur sir, V B Uppin sir, Chandrashekharaiah sir, Veerappa sir, Hanumantha Beena, Hanumappa sir, Shivappa sir, Jayadevi madam, Bharamamma madam, Akkamahadevi madam, Sridevi madam. ಕಾರ್ಯಕ್ರಮದಲ್ಲಿ ಗುರುಗಳು ಎಲ್ಲರೂ ಉಪಸ್ಥಿತರಿದ್ದರು. ಈ ಸಂದರ್ಭದಲ್ಲಿ ಹತ್ತೊಂಬತ್ತು ನೂರ ತೊಂಬತ್ತೈದು ಹಾಗೂ ತೊಂಬತ್ತಾರನೇ ಸಾಲಿನ ವಿದ್ಯಾರ್ಥಿಗಳಾದ ಶಾಂತಮೂರ್ತಿ, ವೀರೇಶ್, ಗೋಪಾಲ್, ಹುಲ್ಲಪ್ಪ, ಮಲ್ಲಿಕಾರ್ಜುನ್, ಶಿವರುದ್ರಯ್ಯ, ಶ್ರೀಧರ್, ಲಾಲಪ್ಪ, ಮುರಳೀಧರ್, ಗಂಗಾಧರ್, ಬಾಲಪ್ಪ, ಶಿವರೆಡ್ಡಿ, ಮಹಂತೇಶ್, ಶರಣಮ್ಮ ಟಿ, ಶೋಭಾ, ವೀಣಾ, ಶರಣಮ್ಮ ಸಿ, ಸುವರ್ಣ ಮುತ್ತವ್ವ, ಶರಣಮ್ಮ ಸಿ, ಸುವರ್ಣ ಮುತ್ತವ್ವ ಹಾಗೂ ಇನ್ನಿತರೆ ಗೆಳೆಯರ ಬಳಗದವರು ಉಪಸ್ಥಿತರಿದ್ದರು. News report Ravi H Binal, crime bureau.